ಹಲೋ ಸ್ನೇಹಿತರೆ, welcome back to G S kitchen vlogs and creation. ಸ್ನೇಹಿತರೆ, ಇವತ್ತು ಒಂದು ನೈಟ್ ವ್ಲಾಗ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೋಸ್ಕರ ಅಂತ ಇವತ್ತು ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬನ್ನಿ ಹಾಗಾದರೆ ಈಗ ವಿಡಿಯೋಗೆ ಹೋಗೋಣ. ಸ್ನೇಹಿತರೆ, ಇವತ್ತು ಸೂಪರ್ ಮಾರ್ಕೆಟ್ಗೆ ಹೋಗಿದ್ದೆ. ಸ್ಯಾಟರ್ಡೆ ಸಂಡೇ ಆದರೆ ಒಂದು ಸ್ವಲ್ಪ ಆಫರ್ ಇರುತ್ತೆ. ಅದಕ್ಕೆ ನಾನು ಯಾವಾಗಲೂ ಜಾಸ್ತಿ ಸ್ಯಾಟರ್ಡೆ ಹೋಗ್ತೀನಿ, ಇಲ್ಲಾಂದರೆ ಸಂಡೇ ಹೋಗ್ತೀನಿ. ಮನೆಗೆ ಇದು ಓಡೋನಿಲ್ಲ ತೊಗೊಂಡು ಬಂದೆ, ಜಾಸ್ಮಿನ್ ಫ್ರೆಶ್ ಅಂತ. ನಮ್ಮ ಹ್ಯಾಪಿ ಇರೋದಕ್ಕೆ ಸ್ವಲ್ಪ ಏನಾದರೂ ಸ್ಮೆಲ್ ಬರುತ್ತೆ ಅಂತ ಹೇಳಿ ರೂಮ್ ಫ್ರೆಶ್ನರ್ ತೊಗೊಂಡು ಬಂದಿದ್ದೀನಿ. ಯಾಕಂದರೆ ಗೊತ್ತಲ್ಲ, ಅವನಿನ್ನೂ ಚಿಕ್ಕವನು, ಗೊತ್ತಾಗಲ್ಲ, ಒಂದೊಂದ್ಸರಿ ಎಲ್ಲಂದ್ರಲ್ಲೇ ರಿಸಸ್ ಎಲ್ಲ ಮಾಡ್ತಾ ಇರ್ತಾನೆ. ಸೊ ಹಂಗಾಗಿ ಸ್ಮೆಲ್ ಬರಬಾರ್ದು ಅನ್ನೋ ಕಾರಣಕ್ಕೆ ಅದನ್ನು ತೊಗೊಂಬಂದೆ. ಈ ಒಂದು ಸಿಪ್ಪರ್ ತೊಗೊಂಡ್ಬಂದಿದ್ದೀನಿ. ಇದು ನನ್ನ ಮಗಳು ತೊಗೊಂಡಿದ್ದು, ಅವಳಿಗೆ ಬೇಕು, ಇವಾಗ ಎಕ್ಸಾಮ್ ಟೈಮ್ ಬೇರೆ ಅಲ್ವಾ, ಇಂಟ್ರೆಸ್ಟ್ ಇರುತ್ತೆ ಕುಡಿಯೋದಕ್ಕೆ ಅಂತಂದು ಹೇಳಿ ತೊಗೊಂಡಿದ್ದಾಳೆ. ಸೊ ಅವಳು ಕೇಳಿದ್ಲು ಅಂತ ಅದೊಂದು ಕೊಡಿಸಿದ್ದೀನಿ ಅವಳಿಗೆ. ಅದಾದಮೇಲೆ ಕಪ್ ನೂಡಲ್ಸ್ ತೊಗೊಂಡಿದ್ದಾಳೆ. ಅವಳನ್ನ ಕರ್ಕೊಂಡೋದ್ರೆ ಈಗ ಈ ಥರದ್ದೇ ಅವಳೆಲ್ಲ ಸೆಲೆಕ್ಟ್ ಮಾಡ್ಕೊಳ್ಳೋದು ಜಾಸ್ತಿ. ಟೊಮೆಟೊ ಟೊಮೆಟೊ ಪೂರ್ತಿ ಖಾಲಿಯಾಗಿತ್ತು. ನಾನು ಸಾಮಾನ್ಯವಾಗಿ ಸೂಪರ್ ಮಾರ್ಕೆಟಲ್ಲೆಲ್ಲ ತರಕಾರಿ ತೊಗೊಳ್ಳಲ್ಲ, ಇವತ್ತು ಅರ್ಜೆಂಟಿಗೆ ಬೇಕು ಅಂತಂದು ಹೇಳಿ ತೊಗೊಂಡು ಬಂದಿದ್ದೀನಿ.
ಇದರಲ್ಲಿ ಅವಳದೇ ಸ್ವಲ್ಪ ಐಟಮ್ಸ್ ಜಾಸ್ತಿ ಇದೆ ಅಂತ ಹೇಳ್ಬೋದು. ಕುರ್ಕುರೆ, ಕಾರ್ನ್ಫ್ಲೆಕ್ಸು ಮತ್ತು ಚಾಕೋಸ್ ಅಂತೆ, ಈ ಥರದ್ದೆಲ್ಲ ಬಿಸ್ಕೆಟ್ಸು ಎಲ್ಲ ತೊಗೊಂಡಿದ್ದಾಳೆ. ಅಂದರೆ ಎಕ್ಸಾಮ್ ಟೈಮ್ ಅಲ್ವಾ, ಸ್ವಲ್ಪ ತುಂಬ ಅಂದರೆ ಅವಳು ನಾನು ತಿನ್ಸಿದ್ರೆ ತಿಂತಾಳೆ, ಇಲ್ಲಾಂದರೆ ತಿನ್ನಲ್ಲ. ಈ ಥರದ್ದು ಏನಾದರೂ ಸ್ವಲ್ಪ ಈ ಚಾಕೋಸು, ಕಾರ್ನ್ಫ್ಲೆಕ್ಸ್ ಈ ಥರದ್ದು ಒಂದು ಬೌಲ್ಗೆ ಹಾಕಿ ಕೊಟ್ಬಿಟ್ರೆ ಹಾಲು ಹಾಕಿ ಅದನ್ನು ಅವಳ ಪಾಡಿಗೆ ಅವಳು ಕುಡ್ಕೋತಾ ಇರ್ತಾಳೆ ಅಥವಾ ತಿಂತಾ ಇರ್ತಾಳೆ. ಅರ್ಜೆಂಟಿಗೆ ಹೊಟ್ಟೆ ಹಶ್ವಾದಾಗಲೂ ಕೂಡ ಲೇಟ್ ನೈಟ್ ಓದ್ತಾ ಇರ್ತಾಳಲ್ವ, ಆವಾಗೂ ಕೂಡ ತಿನ್ಕೋಬೋದು ಅಂತ ಹೇಳಿ ಇದನ್ನೆಲ್ಲ ಕೊಡಿಸಿದ್ದು.
ಇದು ಗೋಧಿ ಹಿಟ್ಟು, ಇದು ಅಷ್ಟೇ ಎರಡು, ಇದು ಅವಳ ಫೇವ್ರೇಟೇನೆ. ಇದು ಹೆಂಗೆ ಅಂದರೆ ಸ್ವಲ್ಪ ಹಾಲಿಗೆ ಮಿಕ್ಸ್ ಮಾಡಿಬಿಟ್ಟು ಈ ಪೌಡ್ರನ್ನ ಹಾಕಿ ಪನ್ನೀರ್ದು ಪಲ್ಯ ಮಾಡಿದ್ರೆ ಸೂಪರಾಗಿರುತ್ತೆ. ಮತ್ತು ತುಂಬಾ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಅವಳಿಗೆ ಇದನ್ನು ಹಾಕಿ ಈ ಪೌಡ್ರ್ ಹಾಕಿ ಪನ್ನೀರ್ ಮಾಡಿಕೊಟ್ರೆ ತುಂಬಾ ಇಷ್ಟಪಡ್ತಾಳೆ. ಸೊ ಹಾಗಾಗಿ ಅವಳಿಗೋಸ್ಕರ ಅದನ್ನು ತೊಗೊಂಬಂದಿದ್ದೀನಿ. ಇನ್ನು ಬಿಸ್ಕೆಟ್ಸು, ಇದು ಅವಳದ್ದೇ ಐಟಮು. ದೀಪದೆಣ್ಣೆ ತುಂಬ ಮನೇಲಿ ಖಾಲಿ ಆಗೋದಂದರೆ ದೀಪದೆಣ್ಣೆ, ಯಾಕಂದರೆ ಡೈಲಿ ಪೂಜೆ ಮಾಡ್ತೀವಲ್ವ, ಸೊ ಹಾಗಾಗಿ.
ಬಿಸ್ಕೆಟ್ಟು, ಅದು ಕೂಡ ಬೆಲ್ಲ. ಶಿವರಾತ್ರಿ ಹಬ್ಬಕ್ಕೆ ತಂಬಿಟ್ಟು ಕಲಿಸ್ಬೇಕಲ್ವ, ಹಾಗಾಗಿ ನಮ್ಮ ಕಡೆ ನಮ್ಮ ಕಡೆ ಕಡಲೆ ಮತ್ತು ಬೆಲ್ಲ ಹಾಕಿ ತಂಬಿಟ್ಟು ಮಾಡ್ತೀವಿ. ಸೊ ಹಾಗಾಗಿ ಕಡಲೆ ಬೇರೆ ಖಾಲಿಯಾಗಿತ್ತು ಮತ್ತು ಬೆಲ್ಲ ಬೇಕಾಗಿತ್ತು. ಸ್ವಲ್ಪ ಸ್ವಲ್ಪ ಐಟಮ್ ಅಷ್ಟೇ ಬೇಕಾಗಿತ್ತು. ಸೊ ಹಾಗಾಗಿ ಸೂಪರ್ ಮಾರ್ಕೆಟ್ಗೆ ಹೋಗಿ ಇಷ್ಟೆಲ್ಲ ಐಟಮ್ಸ್ನ ತೊಗೊಂಬಂದೆ. ಇದು ಮತ್ತು ಇದು ಕಲ್ಲುಪ್ಪು ಮತ್ತು ಪುಡಿ ಉಪ್ಪು ಇಷ್ಟೇ ಬೇಕಾಗಿದ್ದಿದ್ದು. ಅದಾದಮೇಲೆ ಒಂದು ಏರಿಯಲ್ದು ಸೋಪು ಆಯಿಲ್ ತೊಗೊಂಬಂದೆ. ಇಷ್ಟೆಲ್ಲ ಐಟಮ್ಸ್ಗೆ ಬರೀ ತೌಸಂಡ್ ಟೂ ಹಂಡ್ರೆಡ್ ರುಪೀಸ್ ಏನೋ ಆಯಿತು. ನನಗೇನೋ ಪರವಾಗಿಲ್ಲ. ಸ್ಯಾಟರ್ಡೆ ಸಂಡೇ ಈ ಸೂಪರ್ ಮಾರ್ಕೆಟು ಅಥವಾ ಸ್ಮಾರ್ಟ್ ಬಜಾರ್ ಏನಿರುತ್ತೆ ಅಲ್ವಾ, ಅಲ್ಲಿಗೆ ಹೋದರೆ ಸ್ವಲ್ಪ ಆಫರ್ ಇರುತ್ತೆ ಆಫರ್ ಇರುತ್ತೆ ಆರಾಮಾಗಿ ಸ್ವಲ್ಪ ಪರ್ಚೇಸ್ ಮಾಡ್ಬೋದು. ರೇಷನ್ ಎಲ್ಲ ಸ್ವಲ್ಪ ಕಡಿಮೆಗೇ ಸಿಗುತ್ತೆ. ಇದಿಷ್ಟು ಇವತ್ತಿನ ಒಂದು ಸಂಜೆಯ ಶಾಪಿಂಗ್. ನಮ್ಮ ಹ್ಯಾಪಿ ನೋಡಿ ನಿದ್ದೆಗಣ್ಣಲ್ಲೂ ಯಾವ ಥರ ಬೊಗಳ್ತಾ ಇದ್ದಾನೆ ಅಂತ. ಅಂದರೆ ಅಂದರೆ ಫಸ್ಟ್ ಟೈಮ್ ಇವತ್ತು ನಾವು ಆ ಇಬ್ಬರು ಆಚೆ ಹೋಗ್ಬೇಕಾದ್ರೆ ಅವನ್ನ ಬಿಟ್ಟೋಗಿರೋದು. ಇಲ್ಲ ನನ್ನ ಮಗಳು ಇರ್ತಾಳೆ, ಇಲ್ಲಾಂದರೆ ಜೊತೆಗೆ ಕರ್ಕೊಂಡು ಹೋಗ್ಬಿಡ್ತೀವಿ. ಸೊ ಹಾಗಾಗಿ ನಾವು ಹೋಗಿದ್ಮೇಲೆ ಚೆನ್ನಾಗಿ ಬೊಗಳಿದ್ದಾನೆ. ಆಮೇಲೆ ಮಲ್ಕೊಂಡು ನಿದ್ದೆ ಮಾಡಿಬಿಟ್ಟಿದ್ದ. ನಾವು ಬಂದಮೇಲೆ ಎದ್ದು ಸುಮಾರು ಹೊತ್ತು ಪಾಪ ಅವನ್ನ ಸುಧಾರ್ಸೋಕ್ಕೆ ಆಗಿಲ್ಲ ಅಷ್ಟು. ನಾವು ಹೋಗಿದ್ದೆ ಒಂದು ಅಮ್ಮಮ್ಮ ಅಂದ್ರೆ ಒಂದು ಫಾರ್ಟಿ ಮಿನಿಟ್ಸ್ ಹೋಗಿರ್ಬೋದು. ಅಷ್ಟೊತ್ತಿಗೆ ಎಷ್ಟು ಮುದ್ದಾಡ್ಬಿಟ್ಟ ಅಂತಂದರೆ ಅಷ್ಟು ಚೆನ್ನಾಗಿ ಮುದ್ದಾಡ್ಬಿಟ್ಟು ಆಮೇಲೆ ಅವನಿಗೆ ಪಾಪ ಸುಸ್ತಾಗ್ಬಿಟ್ಟು ಮಲ್ಕೊಂಬಿಟ್ಟ. ಮಲ್ಕೊಂಡು ನಿದ್ದೆಲಿ ಎದ್ದೂ ಅದೇ ಥರನೇ ಅವನು ಬೊಗಳ್ತಾ ಇದ್ದಾನೆ. ಪಾಪ ಬೇಜಾರಾಗೋಯ್ತು, ಯಾವತ್ತೂ ಬಿಟ್ಟೋಗಿರ್ಲಿಲ್ಲಲ್ವ. ಸೊ ನೋಡಿ ನಿದ್ದೆಲೂ ಎಷ್ಟು ಚೆನ್ನಾಗಿ ಅದು ಬೊಗಳಿರೋದು ಅವನಿಗೆ ಮೈಂಡಲ್ಲಿ ಹಂಗೆ ಇದೆ, ನಾವು ಬಿಟ್ಟೋಗಿದ್ದಾಗ ಬೊಗಳಿದ್ದು ಅದೇ ಥರ ಮಾಡ್ತಿದ್ದಾನೆ ಈಗಲೂ ಮಲ್ಕೊಂಡು. ಆ ಕ್ಲಿಪ್ನ ಹಾಕ್ತೀನಿ ಈಗ ನೋಡಿ ಅವನು ಮಲ್ಕೊಂಡು ಯಾವ ರೀತಿ ಮಾಡ್ತಿದ್ದಾನೆ ಅಂತ. ಹಾಗೆಯೇ ಶನಿವಾರ ಆಗಿದ್ದರಿಂದ ನನ್ನ ಮಗಳು ಪೂಜೆ ಮಾಡ್ತಾಯಿದ್ಲು. ನಮ್ಮ ಮನೇಲಿ ನಾನು ಜಾಸ್ತಿ ಬೆಳಗ್ಗೆ ಪೂಜೆ ಮಾಡ್ತೀನಿ, ಅವಳು ಈವ್ನಿಂಗ್ ಪೂಜೆ ಮಾಡ್ತಾಳೆ. ಯಾಕಂದರೆ ಹಗ್ಲಗ್ಲ ಓದ್ಕೋತಾ ಇರ್ತಾಳೆ ಮತ್ತು ಸ್ವಲ್ಪ ಫ್ರೀಯಾಗಿರ್ತಾಳಲ್ವ. ಸೊ ಹಾಗಾಗಿ ಸಂಜೆ ಹೊತ್ತು ನಾನೇ ಮಾಡ್ತೀನಮ್ಮ ಅಂತ ಹೇಳಿ ಅವಳೇ ಪ್ರೀತಿಯಿಂದ ಮಾಡ್ತಾಳೆ.
ಹಾಗೆಯೇ ರಾತ್ರಿ ಊಟಕ್ಕೆ ಚಪಾತಿ ಪಲ್ಯ ಏನಾದರೂ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ನಮ್ಮ ಮನೆಯವ್ರು ಯಾಕೋ ಇವತ್ತು ಮುದ್ದೆ ಮಾಡು ಅಂತ ಕೇಳ್ತಾಯಿದ್ರು. ಸೊ ಹಾಗಾಗಿ ಮುದ್ದೆ ಮಾಡಿಬಿಟ್ಟು ಮೂಲಂಗಿ ಇತ್ತು, ಚಟ್ನಿ ಮಾಡೋಣ ಅಂತ ಹೇಳಿ ಇಲ್ಲಿ ಪ್ರಿಪ್ರೇಷನ್ ಮಾಡ್ಕೋತಾ ಇದ್ದೆ. ನಮ್ಮ ಕಡೆ ಅಂದರೆ ಪಾವಗಡ ಕಡೆಯವ್ರು ಹೆಂಗೆ ಅಂದರೆ ಸ್ವಲ್ಪ ಚಟ್ನಿಗಳನ್ನ ಜಾಸ್ತಿ ಇಷ್ಟಪಡ್ತಾರೆ. ಕಡಲೆ ಬೀಜ ಚಟ್ನಿ ಇರ್ಬೋದು ಅಥವಾ ಈ ಥರ ಮೂಲಂಗಿ ಚಟ್ನಿ ಇರ್ಬೋದು. ಅರ್ಜೆಂಟಿಗೆ ಅದನ್ನು ಮಾಡಿಕೊಟ್ಬಿಟ್ರು ಸಾಕು, ಊಟ ಮಾಡಿಬಿಡ್ತಾರೆ. ಅದೇ ಬೇಕು ಇದೇ ಬೇಕು ಅಂತ ಏನು ಅವರು ಹೇಳೋದಿಲ್ಲ. ಸೊ ಹಾಗಾಗಿ ಮೂಲಂಗಿನೂ ಒಂದು ಮೂರೇ ಮೂರಿತ್ತು, ಬೇಗ ಸ್ವಲ್ಪ ಚಟ್ನಿ ಮಾಡಿಬಿಡೋಣ ಅಂತ ಹೇಳಿ ಮಾಡ್ಕೋತಾ ಇದ್ದೀನಿ. ತುಂಬ ಈಸಿ ಸ್ನೇಹಿತರೆ, ಅನ್ನಕ್ಕಂತೂ ತುಂಬಾ ಟೇಸ್ಟಿಯಾಗಿರುತ್ತೆ ಈ ಚಟ್ನಿ. ಮುದ್ದೆಗೆ ನಮಗೂ ಏನು ಅಷ್ಟು ಇಷ್ಟ ಆಗಲ್ಲ. ನಾನು ನನ್ನ ಮಗಳು ಜಾಸ್ತಿ ಅನ್ನದ ಜೊತೆ ಇದನ್ನು ತಿಂತೀವಿ, ಅವರು ಸ್ವಲ್ಪ ಮುದ್ದೆ ಜೊತೆ ಇಷ್ಟಪಡ್ತಾರೆ. ತುಂಬ ಈಸಿಯಾಗಿ ಮತ್ತು ತುಂಬ ಬೇಗ ಮಾಡ್ಕೋಬೋದು ಈ ಚಟ್ನಿನ. ಮೂಲಂಗಿ ಮೇಲಿನ ಸಿಪ್ಪೆ ಎಲ್ಲ ತೆಗೆದುಬಿಟ್ಟು ತುರ್ಕೋಬೇಕು. ತುರಿದಿದ್ದಾದಮೇಲೆ ಅದಕ್ಕೆ ಸ್ವಲ್ಪ ತಣ್ಣೀರು ಹಾಕಿಬಿಟ್ಟು ನೋಡಿ ಈ ಥರ ನೀಟಾಗಿ ನೆನೆಸ್ಕೊಂಡು ಈ ತುರಿದಿರೋ ಅಂಥ ಮೂಲಂಗಿ ಎಲ್ಲ ಹಿಂಡ್ಬಿಟ್ಟು ಮಿಕ್ಸಿ ಜಾರ್ಗೆ ಹಾಕ್ಕೋಬೇಕು. ಅದೇ ಥರ ಇನ್ನೂ ಉಳಿದಿರೋ ಅಂಥ ಮೂಲಂಗಿನೂ ಕೂಡ ಇದಕ್ಕೇ ಸೇರಿಸ್ಕೋಬೇಕು. ಮತ್ತು ಸ್ವಲ್ಪ ಹುರಿದಿರೋ ಅಂಥ ಕಡಲೆಕಾಯಿ ಬೀಜನ ಹಾಕ್ಕೋಬೇಕು. ಮತ್ತು ಒಂದು ನಾಲ್ಕರಿಂದ ಐದು ಬೆಳ್ಳುಳ್ಳಿ, ಹಾಗೆ ಸ್ವಲ್ಪ ಹುಣಸೆಹಣ್ಣು, ಮತ್ತು ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಮೆಣಸಿನ್ಕಾಯಿನ ಹಾಕ್ಕೋಬೇಕು. ಇಲ್ಲಿ ನಂದು ಊರಿಂದ ತಂದಿರೋಂಥ ಮೆಣಸಿನ್ಕಾಯಿ ಆಗಿರೋದ್ರಿಂದ ಒಂದು ಎರಡು ಹಾಕ್ಕೊಂಡ್ರೆ ಸಾಕು, ಸಿಕ್ಕಾಪಟ್ಟೆ ಖಾರ ಇದೆ. ಸೊ ಹಾಗಾಗಿ ಎರಡು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಅಂದರೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು, ಇದಿಷ್ಟನ್ನು ಹಾಕಿ ಸ್ವಲ್ಪ ತರಿ ತರಿಯಾಗಿ ರುಬ್ಕೋಬೇಕು. ಅದಾದಮೇಲೆ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸೇರಿಸಿ ಮತ್ತು ಇನ್ನೂ ಸ್ವಲ್ಪ ರುಬ್ಕೋಬೇಕು. ತುಂಬ ನುಣ್ಣಗೆ ರುಬ್ಬಾರ್ದು, ಸ್ವಲ್ಪ ತರಿ ತರಿಯಾಗಿ ಇರಬೇಕು. ಬೇಕು ಅಂದರೆ ಇದಕ್ಕೆ ನೀವು ಸಾಸಿವೆ ಮತ್ತು ಕರಿಬೇವು, ಒಂದು ಸ್ವಲ್ಪ ಒಣಮೆಣ್ಸಿನ್ಕಾಯಿ ಹಾಕಿ ಒಗ್ಗರಣೆ ಕೂಡ ಮಾಡ್ಕೋಬೋದು. ನಾನೇನು ಒಗ್ಗರಣೆ ಎಲ್ಲ ಏನು ಮಾಡೋಕ್ಕೋಗಿಲ್ಲ, ಸಿಂಪಲ್ಲಾಗಿ ಹೀಗೇ ತಿನ್ಕೊಂಡಿದ್ದಾಯಿತು. ಇದ್ರ ಜೊತೆಗೆ ನೆಂಚ್ಕೊಳ್ಳೋಕ್ಕೆ ಹಪ್ಪಳ ಮತ್ತು ಉಪ್ಪಿನಕಾಯಿ ಎರಡರಲ್ಲಿ ಯಾವುದಾದ್ರೂ ಒಂದಿದ್ದರೆ ಸಾಕು, ಆರಾಮಾಗಿ ತಿನ್ಕೊಂಬಿಡ್ಬೋದು. ಹಾಗೆಯೇ ಎಲ್ಲ ಕೆಲಸ ಮುಗೀತಿದ್ದಂಗೆ ನಾನು ನೈಟೇ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡ್ಕೊಂಬಿಡ್ತೀನಿ. ಯಾಕಂದರೆ ಬೆಳಗ್ಗೆ ಎದ್ದಿದ ತಕ್ಷಣ ಅಡುಗೆ ಮನೆಗೆ ಬಂದರೆ ಖುಷಿಯಾಗಬೇಕು ನಮಗೆ ಮತ್ತು ತಿಂಡಿಗಳೆಲ್ಲ ರೆಡಿ ಮಾಡೋದಕ್ಕೆ. ಸೊ ಹಾಗಾಗಿ ಆದಷ್ಟು ನಾನು ನೈಟೇ ಅಡುಗೆ ಮನೆಯೆಲ್ಲ ಫುಲ್ ಕ್ಲೀನ್ ಮಾಡಿಬಿಟ್ಟು ಅದಾದಮೇಲೆ ಮಲ್ಕೊಳ್ಳೋದಕ್ಕೆ ಹೋಗೋದು. ಅನ್ನದ ಕುಕ್ಕರೊಂದು ನಾನು ನೈಟ್ ತೊಳೆಯೋದಕ್ಕೆ ಹೋಗಲ್ಲ, ಯಾಕಂದರೆ ನಮ್ಮಮ್ಮ ಯಾವಾಗಲೂ ಹೇಳ್ತಾ ಇರ್ತಾರೆ, ಅಂದರೆ ರಾತ್ರಿ ಹೊತ್ತು ದೇವತೆಗಳು ಮನೆಗೆ ಊಟಕ್ಕೆ ಬರ್ತಾರಂತೆ. ಸೊ ಆವಾಗ ನಾವು ಎಲ್ಲ ಖಾಲಿ ಮಾಡಿಬಿಟ್ಟು ತೊಳೆದು ಗೊಬ್ಬರ ಹಾಕ್ಬಿಟ್ಟಿದ್ರೆ ಏನೋ ಒಂದು ತಿನ್ನೋದಕ್ಕೇನು ಇವ್ರ ಮನೇಲಿ ಗತಿ ಇಲ್ವಾ ಅಂತ, ಅಂದರೆ ನಮಗೆ ಒಂಥರ ಶಾಪ ಹಾಕೋ ಥರ ಮಾಡ್ತಾರಂತೆ. ಸೊ ಹಾಗಾಗಿ ನನಗದು ಚಿಕ್ಕ ವಯಸ್ಸಿಂದ ನಮ್ಮಮ್ಮ ಹೇಳಿ ಹೇಳಿ ತಲೆಗೆ ತುಂಬಿಟ್ಟಿದ್ದಾರೆ. ಅದು ಸರಿನೋ ತಪ್ಪೋ ಗೊತ್ತಿಲ್ಲ.
ಸ್ನೇಹಿತರೆ, ಆಲ್ಮೋಸ್ಟ್ ನಂದು ಎಲ್ಲ ಕೆಲಸ ಮುಗ್ದಿದ್ದಾಯಿತು. ನಾನು ಹತ್ತು ಗಂಟೆ ಒಳಗೆ ಪೂರ್ತಿ ಕೆಲಸ ಎಲ್ಲ ಕಂಪ್ಲೀಟ್ ಮಾಡಿಕೊಂಡು ಒಂದು ಹತ್ತುವರೆಗೆಲ್ಲ ನಾವು ಮಲ್ಕೊಂಡ್ಬಿಡ್ತೀವಿ. ನೈಟ್ ಬೇಗನೆ ಮಲ್ಕೋತೀವಿ ನಾವು ಯಾವಾಗಲೂ ಅಷ್ಟೇ. ಇವಾಗ ಸ್ವಲ್ಪ ದಿನ ಅಂದರೆ ನಮ್ಮ ಮನೆಯವ್ರು ಬೇಗ ಮಲಗ್ತಾರೆ, ಬಟ್ ನನಗೆ ಲೇಟ್ ಆಗ್ತಾಯಿದೆ. ಯಾಕೆ ಅಂದರೆ ಇವಾಗ second P U C exam ಬರ್ತಾಯಿದೆ ಅಲ್ವಾ, ಫೈನಲ್ ಎಕ್ಸಾಮ್ ಫೈನಲ್ ಎಕ್ಸಾಮ್ ಇರೋದ್ರಿಂದ ನನ್ನ ಮಗಳು ಓದ್ತಾ ಇರ್ತಾಳೆ. ಸೊ ಹಾಗಾಗಿ ನಾನು ಅಲ್ಲಿವರೆಗೂ ಒಂದು ಹನ್ನೆರಡು ಗಂಟೆ ಹನ್ನೆರಡುವರೆವರೆಗೂ ಓದ್ತಾ ಇರ್ತಾಳೆ. ಅಲ್ಲಿವರೆಗೂ ನಾನು ಏನಾದರೂ ಕೆಲಸ ಇದ್ದರೆ ಮಾಡ್ಕೋತೀನಿ, ಇಲ್ಲ ಅಂದರೆ ಯಾವುದಾದ್ರೂ ಬುಕ್ಸ್ ಓದೋದು ಏನಾದರೂ ಒಂದು ಕೆಲಸ ಮಾಡ್ಕೋತಾ ಇರ್ತೀನಿ. ಸ್ಯಾರಿ ಕುಚ್ಚಿದ್ರೆ ಸ್ಯಾರಿ ಕುಚ್ಚು ಹಾಕ್ಕೋತೀನಿ. ಈ ಥರ ಅವಳು ಮಲ್ಕೊಳ್ಳೋವರೆಗೂ ನಾನು ಕೂಡ ಟೈಮ್ ಸ್ಪೆಂಡ್ ಮಾಡ್ತೀನಿ. ಖುಷ್ಬು ಅವ್ರದ್ದು ಫೇಸ್ ಆಯಿಲು ತುಂಬ ಅಂದರೆ ತುಂಬಾ ವರ್ಕ್ ಆಗುತ್ತೆ ನಿಜವಾಗ್ಲೂ. ಇದು ನನ್ನ ಫೇಸಲ್ಲಿ ನೀವು ನೋಡ್ತಾ ಇದ್ದೀರಾ ಎಷ್ಟು ಗ್ಲೋ ಇದೆ ಅಂತ. ಆ್ಯಕ್ಚುಲಿ ಮುಂಚೆ ನನಗೆ ಇಷ್ಟೊಂದು ಗ್ಲೋನೆಸ್ ಇರಲಿಲ್ಲ ಮುಖದಲ್ಲಿ. ಮುಂಚೆ ನೋಡಿರೋರು ಇವಾಗ ಏನು ನೋಡ್ತಾರೆ ಅಲ್ವಾ, ಎಲ್ಲರೂ ಪ್ರತಿಯೊಬ್ಬರು ಕೇಳ್ತಾರೆ ಮುಖಕ್ಕೆ ಏನು ಹಾಕೋತಾ ಇದೆಯಾ
ಅಂತ. ಏನೂ ಇಲ್ಲ ಸ್ನೇಹಿತರೆ, ಈ ಕ್ಯಾರೆಟ್ ಆಯಿಲ್ ಏನು ಮಾಡ್ಕೊಂಡಿದ್ದೀವಿ ಅಲ್ವಾ ಅದನ್ನೇ ಹಾಕೋತಾ ಇರೋದು. ತುಂಬ ಅಂದರೆ ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ. ಮತ್ತು ಈ ಆಯಿಲು ನಮ್ಮ ಸ್ಕಿನ್ನ ವೈಟ್ ಮಾಡೋದ್ರ ಜೊತೆಗೆ ಒಳ್ಳೆ ಗ್ಲೋನೆಸ್ ಕೂಡ ಕೊಡುತ್ತೆ. ಪರ್ಸ್ನಲಿ ನನಗಂತೂ ತುಂಬಾ ಇಷ್ಟ ಆಗಿರೋವಂಥ ಒಂದು ಹೋಮ್ ರೆಮಿಡಿ ಇದು. ಟೂ ಆ್ಯಂಡ್ ಹಾಫ್ ಮಂತ್ ಹಿಂದೆಗಡೆನೇ ನಾನು ಈ ವಿಡಿಯೋ ಈ ಒಂದು ಕ್ಯಾರೆಟ್ ಆಯಿಲ್ನ ಯಾವ ರೀತಿ ಮಾಡ್ಕೊಳ್ಳೋದು ಅಂತನ ವಿಡಿಯೋ ಮಾಡಿ ಹಾಕಿದ್ದೀನಿ. ಯಾರಾದರೂ ನೋಡಿಲ್ಲ ಅಂತಂದರೆ ದಯವಿಟ್ಟು ವಿಡಿಯೋನ ನೋಡಿ ರೆಡಿ ಮಾಡಿ ಇಟ್ಕೊಳ್ಳಿ ಮನೇಲಿ. ಯಾಕಂದರೆ ನಮಗೆ ಹೆಣ್ಮಕ್ಳಿಗೆ ತುಂಬಾ ತುಂಬಾ ಯೂಸ್ ಆಗುವಂಥ ಒಂದು ಹೋಮ್ ರೆಮಿಡಿ ಅಂತಲೇ ಹೇಳ್ಬೋದು. ಇದನ್ನು ರೆಡಿ ಮಾಡ್ಕೊಳ್ಳೋದು ತುಂಬಾ ಈಸಿ. ರೆಡಿ ಮಾಡ್ಕೊಂಬಿಟ್ಟು ಒಂದು ಏಳರಿಂದ ಎಂಟು ಡ್ರಾಪ್ ನಮ್ಮ ಕೈ ಮೇಲೆ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಮುಖಕ್ಕೆ ಅಪ್ಲೈ ಮಾಡ್ಕೋಬೇಕು. ಹಾಗೆಯೇ ಮುಖನ ಸ್ವಲ್ಪ ಹೊತ್ತು ಮಸಾಜ್ ಮಾಡ್ಕೋಬೇಕು. ಇಷ್ಟು ಮಾಡಿಕೊಂಡ್ರೆ ಸಾಕು. ಹಾಗೆಯೇ ಕೈಗಳಿಗೂ ಕೂಡ ನಾವು ಇದನ್ನು ಹಚ್ಕೋಬೋದು. ಕೈಗಳೂ ಅಷ್ಟೇ ನಂದು ತುಂಬಾ ಕಲರ್ ಬಂದಿದೆ. ಅಂದರೆ ಮುಂಚೆಗಿಂತ ಈ ನ ಈ ನಡುವೆ ಇದನ್ನು ಹಚ್ಚೋದಕ್ಕೆ ಶುರು ಮಾಡಿದ ಮೇಲೆ ತುಂಬ ಅಂದರೆ ತುಂಬಾ ಕಲರ್ ಬಂದಿದೆ. ನಾನು ಹೇಗಿದ್ದರೂ ಇನ್ನೂ ಒಂದು ಟೂ ಅವರ್ಸ್ ಆಗುತ್ತೆ ಅಲ್ವ ಮಲ್ಕೊಳ್ಳೋದಕ್ಕೆ, ಅಷ್ಟೊತ್ತಿಗೆ ಎಲ್ಲ ಚೆನ್ನಾಗಿ ಸ್ಕಿನ್ನೆಲ್ಲ ಅಬ್ಸರ್ವ್ ಮಾಡಿರುತ್ತೆ. ನೀವೇನಾದರೂ ಬೇಗ ಮಲ್ಕೋತೀರಾ ಅಂತ ಅನ್ನೋಂಗಿದ್ರೆ ಬೆಳಗ್ಗೆನೂ ಕೂಡ ಹಚ್ಚಿ ಒಂದು ಒನ್ ಅವರ್ ಟೂ ಅವರ್ ಮುಂಚೆ ನೀವು ಹಚ್ಚಿ ಸ್ನಾನಕ್ಕೆ ಹೋಗ್ಬೋದು.
ನಾನು ಮುಂಚೆ ಅವ್ರು ನೋಡಿದಾಗ ನಾನು ಇದ್ದಿದ್ದು ನನ್ನ ಕಲ್ಲರ್ ಇರ್ಬೋದು, ನನ್ನ ಫೇಸ್ ಒಂದು ಗ್ಲೋ ಇರ್ಬೋದು, ಮುಂಚೆ ನೋಡಿದಾಗ ಇದ್ದಿದ್ದಕ್ಕೂ ಇವಾಗ ನೋಡೋವಾಗ ಇರೋದಕ್ಕೂ ತುಂಬಾ ವ್ಯತ್ಯಾಸ ಇದೆ. ಸೊ ಹಾಗಾಗಿ ಎಲ್ಲರೂ ರೆಕಗ್ನೈಸ್ ಮಾಡ್ತಾರೆ, ಏನು ಹಚ್ಕೋತಾ ಇದೀಯಾ, ಸ್ಕಿನ್ ತುಂಬ ಚೆನ್ನಾಗಾಗಿದೆ ಈ ನಡುವೆ ನಿನಗೆ ಅಂತ. ಸೊ ಏನೂ ಇಲ್ಲ, ಇಷ್ಟೇ.
ಇಲ್ಲಿಗೆ ಇವತ್ತಿನ ಒಂದು ನೈಟ್ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. I hope ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಹೊಸ ಪ್ರಯತ್ನ ಸ್ನೇಹಿತರೆ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನಗೆ ಯಾವಾಗಲೂ ಹೀಗೆ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತೀನಿ. ಸರ್ವೇ ಜನ ಸುಖಿನೋ ಭವಂತು. Thanks for watching.